ಅದಕ್ಕಾಗಿ ಇವತ್ತು ಮಠಗಳು ಬೆಳಿಬೇಕು. ಮಠಗಳು ಬೆಳೆದಾಗ ಮಾತ್ರ ಇವತ್ತು ಅದು ಪ್ರತಿಫಲ ನಮಗೆ ಸಿಗ್ತಕ್ಕಂಥ ಕೆಲಸ ಆಗ್ತದೆ. ಯಾವ ರೀತಿ ನಾವು ಮರವನ್ನು ಬೆಳೆಸ್ತೀವಿ, ಅದು ಫಲ ಎಲ್ಲರಿಗೂ ಕೊಡ್ತದೆ, ಅದೇ ಮರ ತಿನ್ನೋದಿಲ್ಲ. ಅದೇ ರೀತಿ ಇವತ್ತು ಇತಿಹಾಸದಲ್ಲಿ, ಭಾರತ ಇತಿಹಾಸದಲ್ಲಿ ಇವತ್ತು ಎಷ್ಟೇ ದೊಡ್ಡ ರಾಜರಿದ್ದಿರ್ಬೋದು, ಅವರಿಗೊಬ್ಬ ಗುರು ಇರ್ತಾನೆ. ಗುರುವಿನ ಆದೇಶದ ಮೇರೆಗೆ, ಗುರುವಿನ ಆಜ್ಞೆದ ಮೇರೆಗೆ ಅವರೆಲ್ಲರೂ ಕೂಡ ಹಿಂದೆ ಕೆಲಸ ಮಾಡ್ಕೊಂಡು ಬಂದರು. ಒಂದು ಗುರು ಹಿಂದೆ ಒಂದು ಗುರು ಇರ್ಲಿಕ್ಕೆ ಬೇಕು. ಯಾಕಂದ್ರೆ ಗುರಿ ಮುಟ್ಟಬೇಕಾದ್ರೆ ಒಬ್ಬ ಗುರು ಅವಶ್ಯಕತೆ ಇದೆ. ಅದಕ್ಕಾಗಿ ಇವತ್ತು ಈ ಸಣ್ಣ ವಯಸ್ಸಿನಲ್ಲಿ ಇಷ್ಟೊಂದು ದೊಡ್ಡ ಹೆಸರು ಮಾಡಿರ್ತಕ್ಕಂಥ ಪೂಜ್ಯರು ನಮ್ಮ ಭಾಗದವರಾದ್ರಿಂದ ನಮಗೆ ಕೂಡ ಒಂದು ಹೆಮ್ಮೆ ವಿಚಾರ. ಅದಕ್ಕಾಗಿ ಇಲ್ಲಿ ಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನು ಎಲ್ಲ ಕೂಡ ಮಾಡ್ತಕ್ಕಂಥ ಜವಾಬ್ದಾರಿ ಸರ್ಕಾರದ ಮತ್ತು ಜನಪ್ರತಿನಿಧಿಯಾಗಿ ಇಲ್ಲಿ ಮಾಡ್ತಕ್ಕಂಥ ಜವಾಬ್ದಾರಿ ಕೂಡ ನಮ್ದಿದೆ. ಈಗಾಗಲೇ ಪೂಜ್ಯರ ಅಪ್ಪಣೆ ಮೇರೆಗೆ ಒಂದು ಯಾತ್ರಿ ನಿವಾಸ ಕೂಡ ಇಲ್ಲಿ ನಿರ್ಮಾಣ ಆಗ್ತಾ ಇದೆ. ಸುಮಾರು 15 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಶುದ್ಧ ಕುಡಿಯುವ ನೀರಿನ ಘಟಕ ಇರ್ಬೋದು ಮತ್ತು ಸುಮಾರು 5-6 ವರ್ಷದಿಂದ ಇಲ್ಲಿ ಬರ್ಬೇಕಾದ ಪರಿಸ್ಥಿತಿ ಗಂಭೀರ ಇತ್ತು, CC ರಸ್ತೆಗಳಿರ್ಬೋದು. ಇನ್ನೂ ಕೂಡ ಒಂದು ದೊಡ್ಡ ಪ್ರಮಾಣದ ಒಂದು ಕಲ್ಯಾಣ ಮಂಟಪ ಮುಂದಿನ ದಿನಗಳಲ್ಲಿ ನಾವು ಶರಣ್ ಪ್ರಕಾಶ್ ಪಾಟೀಲ್ ಅವರು ಮತ್ತು ನಮ್ಮ ತಿಪ್ಪಣ್ಣಪ್ಪ ಕಮಕ್ನವರು ಎಲ್ಲರೂ ಸೇರಿ ಇಲ್ಲಿ ಮಾಡ್ತಕ್ಕಂಥ ಒಂದು ಉದ್ದೇಶ ಕೂಡ ಇದೆ. ಯಾಕಂದ್ರೆ ಇಲ್ಲಿ ಬರ್ತಕ್ಕಂಥ ಜನರು, ಯಾಕಂದ್ರೆ ಇವತ್ತು ಸಾಮೂಹಿಕ ಲಗ್ನ ಮಾಡ್ಬೇಕಾದ್ರೆ ಕಷ್ಟದ ಕೆಲಸ. ಇವತ್ತು ಹೊಸ ಜೀವನದಲ್ಲಿ ಕಾಲಿಡ್ತಕ್ಕಂಥ ನವದಂಪತಿಗಳು ಇವತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರ ಪೂಜ್ಯರ ಸಮ್ಮುಖದಲ್ಲಿ, ನೀವು ಎಲ್ಲರಿಗೂ ಕೂಡ ಕರ್ಲಿಕ್ಕಾಗಲ್ಲ, ಆದ್ರೆ ಇವತ್ತು ಎಲ್ಲ ಪೂಜ್ಯರ ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಇವತ್ತು ನಿಮ್ಮ ವಿವಾಹ ನಡೀತಾ ಇದೆ. ಇವತ್ತು ನೀವೆಲ್ಲರೂ ಕೂಡ ಈ ಪೂಜ್ಯರ ಏನು ಜೀವಕ್ಕೆ ಅಳವಡಿಸಿಕೊಂಡು ಇವತ್ತು ತಮ್ಮನ್ನು ಸುಟ್ಕೊಂಡು ಇವತ್ತು ಜನರಿಗೆ ಏನು ಮಾರ್ಗದರ್ಶನ, ಏನು ದಾರಿ ತೋರಿಸ್ತಕ್ಕಂಥ ಕೆಲಸ ಮಾಡ್ಲಿಕ್ಕೆ ಮುಂದಿನ ಜೀವನದಲ್ಲಿ ಇವತ್ತು ಏನೇ ಕಷ್ಟ ಬಂದರೂ ನಾವು ಒಳ್ಳೆಯವರಾಗ್ತೀವಿ, ನಮ್ಮ ಮುಂದಿನ ನಮ್ಮ ಕುಟುಂಬಕ್ಕೆ ಒಂದು ಒಳ್ಳೆ ಭವಿಷ್ಯ ಕೊಡ್ತಕ್ಕಂಥ ಕೆಲಸ ನಾವೆಲ್ಲ ಮಾಡ್ತೀವಿ ಒಂದು ಪ್ರಮಾಣ ಮಾಡಿ ಈ ಒಂದು ಇದು ಸುಕ್ಷೇತ್ರದಲ್ಲಿ ಏನು ಇವತ್ತು ತಾವು ಹೊಸ ದಾಂಪತ್ಯ ಜೀವನ ಕಾಲಿಡ್ತೀರಿ, ತಮ್ಮೆಲ್ಲರಿಗೆ ಪೂಜ್ಯರ ಆಶೀರ್ವಾದ ತಮ್ಮ ಮೇಲೆ ಎಲ್ಲರ ಮೇಲೆ ಇದೆ. ಶುಭ ಹಾರೈಸಿ ಇವತ್ತು ಮತ್ತು ಈ ಕಾರ್ಯಕ್ರಮದಲ್ಲಿ.